ಕಾರಣ ಇರ್ಬೋದು ಅಂತೀರಿ?
ಮುಂಡಗೋಡು ಜನತೆಗೆ ಹಾಗೂ ಮುಂಡಗೋಡು ಪಟ್ಟಣದ ಹಾಗೂ ತಾಲೂಕಿನ ಜನರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಮುಂಡಗೋಡು ಪಟ್ಟಣ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಂಜುನಾಥ್ ಮುಚ್ಚಂಡಿಯವರು ಈಗ ಕಳೆದ ಇಪ್ಪತ್ತು ದಿನಗಳ ಹಿಂದೆ ವರ್ಗಾವಣೆಗೆ ನಮ್ಮ ಶಾಸಕರಾದ ಶಿವರಾಮ್ ಹೆಬ್ಬಾರವರು ನಮ್ಮ ಕಳೆದ ಹಿಂದಿನ ಕೆ ಡಿ ಪಿ ಸಭೆಯಲ್ಲಿ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಅದರ ನಂತರದಲ್ಲಿ ಸಿ ಅವರ ವರ್ಗಾವಣೆಗೆ ಶಿಫಾರಸು ಮಾಡಿದ್ದು ನಮ್ಮೆಲ್ಲರ ಜನತೆಗೆ ಹಾಗೂ ನಮ್ಮ ಸದಸ್ಯರಿಗೆ ಅತೀ ಸಂತೋಷವನ್ನು ಉಂಟು ಮಾಡಿದೆ. ಈಗ ನೀವು ಕೇಳಿದ ಪ್ರಕಾರ ಇಪ್ಪತ್ತು ದಿನಗಳಾದರೂ ಅವರು ವರ್ಗಾವಣೆಗೊಂಡಿಲ್ಲದಕ್ಕೆ ಅವರು ಇಲ್ಲಿಂದ ರಿಲೀವ್ ಆಗಲಿಕ್ಕೆ ಈ ಅವರು ಬೇರೆ ಕಡೆಯಿಂದ ಇಲ್ಲಿ ಏನು ವರ್ಗಾವಣೆಗೊಂಡು ಇಲ್ಲಿ ಕಾರ್ಯವನ್ನು ತಗೊಳ್ಬೇಕಾಗಿತ್ತು, ಅವರು ಇನ್ನೂ ಬರಲಿಲ್ಲ. ಅದಕ್ಕಾಗಿ ಅವರು ಬಂದ ನಂತರ ಇಲ್ಲಿ ರಿಲೀವ್ ಮಾಡ್ತೀನಿ ಅಂತ ಇಲ್ಲಿ ಮುಖ್ಯಾಧಿಕಾರಿಗಳಾದ ಚಂದ್ರಶೇಖರ್ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನು ಇವತ್ತು ಅಥವಾ ನಾಳೆ ಇನ್ನು ಎರಡು ಮೂರು ದಿನಗಳಲ್ಲಿ ಅವರು ವರ್ ವರ್ಗಾವಣೆಗೂ ರಿಲೀವ್ ಆಗುವ ಒಂದು ಸಾಧ್ಯತೆ ಇದೆ ಅಂತ ನಾನು ಹೇಳ್ತೇನೆ.
ಸರಿ, ಸರ್, ಏನು ಏನು ಸಾಕಷ್ಟು ಆರೋಪಗಳಿದ್ವು, ಆಕ್ರೋಶ ಇತ್ತು ಜನರದ್ದು, ಏನು ಏನು?
ಯಾಕಂದರೆ ಇಲ್ಲಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ತಂದ ಪ್ರಾಪರ್ ನೆಗೆಟಿವ್ ಪ್ಲೇಸ್ ಆಗಿರೋದ್ರಿಂದ ಜನರಿಗೆ ಇಲ್ಲಿ ಅತೀವ ತೊಂದರೆಯನ್ನು ಮಂಜುನಾಥ್ ಮುಚ್ಚಂಡಿಯವರು ಕೊಡ್ತಾರಂತೇಳಿ ಜನರ ಅರ್ಜಿಗಳ ಮೂಲಕ, ಅಹವಾಲುಗಳ ಮೂಲಕ ಕೇಳಿ ಕೇಳಿ ನಮಗೆ ಜನರಿಗೆ ಆಗಲಿ ಇಲ್ಲಿ ಸ ಪಟ್ಟಣ ಪಂಚಾಯತಿ ಸದಸ್ಯರಿಗಾಗಲಿ ಬಹಳ ಬೇಸತ್ತುಗೊಂಡು ಬಿಟ್ಟಿದ್ವಿ. ಅದಕ್ಕೆ ನಾವು ಸಾ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿಕೊಂಡ್ವಿ. ವಿನಂತಿ ಮಾಡ್ಕೊಂಡ ನಂತರ ಅವರು ಒಂದು ಎರಡು ಮೂರು ಅವ್ರಿಗೆ ಒಂದು ಅವಕಾಶನೂ ಕೊಟ್ಟರು. ಆದರೆ ಅದನ್ನು ಅವನು ಮತ್ತೆ ದುರುಪಯೋಗ ಪಡಿಸ್ಕೊಳ್ತಾ ಹೋಗಿದ್ದರಿಂದ ಇವತ್ತು ಈ ಪರಿಸ್ಥಿತಿಗೆ, ವರ್ಗಾವಣೆ ಪರಿಸ್ಥಿತಿಗೆ ಶಿಫಾರಸು ಮಾಡುವಂಥ ಇದು ಸಂದರ್ಭ ಬಂತು ಅಂತ ಹೇಳ್ತೀನಿ ನಾನು.
ಅಲ್ಲ, ಈ ದಶಕಗಳು ಬೇಕಾತ ಅಂತ?
ಇಲ್ಲ, ಏನಾಗಿದೆ ಇಲ್ಲಿ ಒಂದು ಕೆಲವೊಂದು ಪ್ರಭಾವಗಳ ಪ್ರಭಾವಿ ವ್ಯಕ್ತಿಗಳ ಒಂದು ಇದ್ರ ಮೇಲೆ ಅವನು ಈ ಥರ ಇಷ್ಟು ವರ್ಷಗಳ ಕಾಲ ಇಲ್ಲಿ ನೆಲೆ ಊರಬೇಕಾಯ್ತು. ಈ ಸಲ ನಮ್ಮ ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಸಾಹೇಬರು ಅವರ ಇದರಲ್ಲಿ ಆಗಿದ್ದು ಒಂದು ನಮಗೆ ಸಂತೋಷವನ್ನು ತಂದು ಕೊಟ್ಟಿದೆ ಅಂತ ನಾನು ಹೇಳ್ಬೋದು.
ಮುಚ್ಚಂಡಿ ಅವರಿಗೆ ವರ್ಗಾವಣೆ ಮಾಡಿದ್ದ ಎಲ್ಲ ಮುಂಡಗೋಡು ಜನಕ್ಕೆ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ದಂಗಾಗಿದೆ. ಅಂದರೆ ಅವರು ಅಷ್ಟು ಜನಕ್ಕೆ ತೊಂದರೆ ಕೊಡ್ತಾಯಿದ್ರು. ಇದು ಆಫೀಸಿಗೆ ಅಲೆದಾಡಿ ಅಲೆದಾಡಿ ಜನ ಸುಸ್ತಾಗ್ಬಿಟ್ಟಿದ್ರು. ಆಮೇಲೆ ಸುಸ್ತಾದ ಮೇಲೆ ಮತ್ತೆ ಮೆಂಬರ್ ಕಡೆ ಬರ್ತಿದ್ರು, ಸರ್ ಹಿಂಗೆ ಹಿಂಗೆ ಮಾಡತ್ತಾನೆ ರೀ, ನಮ್ಗೆ ಇಷ್ಟು ದಿನ ಆಯಿತು ಅಡ್ಡಾಡಿಸ್ತಾ ಇದ್ದಾನೆ, ಭಾಳ ತೊಂದರೆ ಮಾಡ್ತಾ ಇದ್ದಾನೆ, ನೀವು ಹೇಳ್ರಿ ಅಂತೇಳಿ. ನಾವು ಬಂದು ಹೇಳಿದ ಮೇಲೆ ಇಲ್ಲ ಸರ್, ಅದು ಇದೈತಿ ಇದೈತಿ, ಅದ್ರಾಗ ಸಮಸ್ಯೆ ಐತಿ, ಆ ಕಾರಣ ಐತಿ, ಈ ಕಾರಣ ಐತಿ ಅಂತ ಹೇಳ್ತಿದ್ದ. ಹಿಂಗೆ ಹೇಳಿ ಹೇಳಿ ಜನಕ್ಕೆ ಒಟ್ಟು ಎಮರ್ಸ್ಕೊಂತ ಇದ್ದಿದ್ದ.
ಅದರಿಂದ ಜನ ಬೇಸತ್ತು. ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ಎಲ್ಲ ಜನರು ಅವನ ವಿರುದ್ಧವಾಗಿ, ಮುಚ್ಚಂಡಿಯವ್ರ ವಿರುದ್ಧವಾಗಿ ಎಲ್ಲರೂ ಹೇಳಿದರು ಸಾಹೇಬ್ರ ಮುಂದೆ, ನೋಡಿರಿ ಸರ್, ನಮ್ಗೆ ಹಿಂಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಮುಂಡಗೋಡ ಜನತೆಗೆ, ಮುಂಡಗೋಡ ತಾ ಟೌನಿನ ಜನತೆಗೆಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ. ಒಂದು ಫಾರ್ಮ್ ನಂಬರ್ ತ್ರೀ ತೊಗೊಳಾಕ ಒಂದೊಂದು ವರ್ಷ ಎರಡೆರಡು ವರ್ಷ ಹೋಗ್ತಾ ಇದೆ. ಆಮೇಲೆ ಅದು ಬೇರೆ ರೀತಿಯಿಂದ ಅವ್ರಿಗೇನು ತೃಪ್ತಿ ಪಟ್ಟಿದ್ರ ಮೇಲೆ ಅದನ್ನು ಸರಿ ಮಾಡ್ಕೊಳ್ಳೋ ಲೆಕ್ಕಕ್ಕೆ ಬಂದಿದ್ದಾರೆ.
ತೃಪ್ತಿ ಅಂದ್ರೆ ಏನು?
ತೃಪ್ತಿ ಅಂದ್ರೆ ಅದೇ ಅವ್ರದ್ದು ಆದಂಥ ಏನು ಪೇಪರ್ಸ್ ಬೇಕು, ಅದು ಬೇಕು, ಎಲ್ಲ ಏನು ಆಮಿಷ ಇದ್ದಿರ್ಬೇಕು, ಅದೆಲ್ಲ ಸರಿ ಮಾಡಿದ್ರೆ ಮಾತ್ರ ಅವ್ರದ್ದು ಪೇಪರ್ ವರ್ಕ್ ನಡೀತಿತ್ತು.
ಹಣದ ಅಂಶ.
ಅದನ್ನೆಲ್ಲ ಹಿಂಗೆ ನಡ್ಸ್ಕೊಂಡು ಬಂದಿದ್ದ. ಅದನ್ನೆಲ್ಲ ಈಗ ಸಾವಿರ ಗಣ ಹೆಬ್ಬಾರ್ ಸಾವಿರ ಗಣಗಣಕ್ಕೆ ತಂದರು ಜನ ಎಲ್ಲ. ಇಲ್ಲ ಸರ್, ಅವ್ನಿಗೆ ಎಷ್ಟು ನೀವು ಹೇಳಿದ್ರು ಅವ್ನು ಚಾಳಿ ಬಿಡ್ತಾ ಇಲ್ಲ. ಅದರಿಂದ ಸಾಹೇಬ್ರು ಅದರ ಮ್ಯಾಗೆ ಒಂದು ಕ್ರಮ, ಸಾರ್ವಜನಿಕರ ಅಹವಾಲ ಮೇರೆಗೆ ಅವನ ಮೇಲೆ ಒಂದು ವರ್ಗಾವಣೆಗೆ ಶಿಫಾರಸು ಮಾಡಿದ್ದಾರೆ.
ವರ್ಗಾವಣೆ ಶಿಫಾರಸು ಮಾಡಿದಾರೆ. ಆಯ್ತು, ಹಂಗಾರೆ ಇಪ್ಪತ್ತು ದಿನದ ಮೇಲೆ ಆಯ್ತು ಈಗ ವರ್ಗಾವಣೆ ಆಗಿ, ಆದ್ರೂ ಇಲ್ಲೇ ಇದಾರೆ ಅಂತೇಳಿ ನಿಮಗೆ ಗೊತ್ತಿಲ್ಲ.
ಅದನ್ನು ನಾವು ಬ
ಇದು ವರ್ಗಾವಣೆ ಆಗಿದ್ದು ನಿನ್ನೆ ಅಷ್ಟೇ, ಇವತ್ತಷ್ಟೇ ಗೊತ್ತಾಗೈತಿ.
ನಮಗೆ ನಿನ್ನೆ ಸಾಯಂಕಾಲ ಗೊತ್ತಾಯಿತು ಹೀಗೀಗೆ ವರ್ಗಾವಣೆ ಆಗಿದೆ ಮುಚ್ಚಂಡಿ ಸಾಹೇಬ್ ಮುಚ್ಚಂಡಿ ಅವ್ರದ್ದು ಅಂತೇಳಿ. ಅವಾಗ ನಾವು ಬಂದು ಚೀಫ್ ಆಫೀಸರ್ ಕೇಳಿದ್ವಿ, ಯಾಕೆ ಸರ್ ಇನ್ನೂ ಇಲ್ಲೇ ಇದಾರಲ್ಲ ಅಂತೇಳಿ. ಅವ್ರು ಅಂದರು, ಇಲ್ಲ, ಅದು ವರ್ಗಾವಣೆ ಆರ್ಡ್ರಲ್ಲಿ ಹೀಗಿದೆ, ಮುಂದೆಯಿಂದ ಈ ಹುದ್ದೆಗೆ ಬರುವಂಥ ವ್ಯಕ್ತಿ ಏನು ಆಫೀಸರ್ ಬರಬೇಕಲ್ಲ, ಅವರು ಬಂದ ನಂತರ ಇವ್ರಿಗೂ ರಿಲೀವ್ ಮಾಡಲಿಕ್ಕೆ ಆರ್ಡರ್ ಇದೆ ಆರ್ಡ್ರಲ್ಲಿ. ಅದಕ್ಕೆ ನಾವು ಅವರು ಹುಚ್ಚ ಸಿರ್ಸಿಯಿಂದ ಹುಚ್ಚಯ್ಯ ಸ್ವಾಮಿ ಅಂಥೇಳಿ ಅವ್ರು ಬಂದು ಇಲ್ಲಿ ಜಾಯ್ನ್ ಆದಮೇಲೆ ಇವ್ರನ್ನ ರಿಲೀವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಎರಡು ದಿವಸದಲ್ಲಿ ಮಾಡ್ಬೋದು ಅವ್ರು ಬಂದು ಜಾಯ್ನ್ ಆದ್ರೆ.
ಒಂದ್ ವೇಳೆ ರಿಲೀವ್ ಆಗದೇ ಇದ್ರೆ ನಿಮ್ಮ ಮುಂದಿನ ಕ್ರಮಗಳೇನಿರ್ತಾವೆ?
ಮುಂದಿನ ಕ್ರಮ ಅದು ಏನು ಸಾಹೇಬ್ರ ಜೊತೆ ಚರ್ಚೆ ಮಾಡಿ ನಾವು ಅದಕ್ಕೆ ನಿರಂತರವಾಗಿ ಹೋರಾಡ್ಕೊಂತ ಅದನ್ನು ಒಟ್ಟು ಅವ್ನಿಗೆ ಇಲ್ಲಿಂದ ಟ್ರಾನ್ಸ್ಫರ್ ಆಗೋ ಮಟ್ಟ ಬಿಡೋದಿಲ್ಲ.
ಹಾ.
ಈಗ ಮುಂದಿನ ನಿಲುವು ಅಂತೇಳಿದರೆ ಇದೇ ಇದೇ ರೀತಿ ಮುಂದುವರೆದ್ರೆ, ಅಂದರೆ ಅವರು ವರ್ಗಾವಣೆಗೊಂಡರೂ ಸಹಿತ ಇಲ್ಲೇ ಇರೋದ್ರಿ, ಇಲ್ಲೇ ಇದ್ದರೆ ಈಗ ನಾವು ಆಲ್ರೆಡಿ ಈಗ ಚೀಫ್ ಆಫೀಸರ್ಗೆ, ಮುಖ್ಯಾಧಿಕಾರಿಗಳಿಗೆ, ಡಿ ಸಿ ಅವ್ರಿಗೆ ಮೇಲ್ ಮಾಡಿರಿ ಅಂತ ನಾವು ಆಲ್ರೆಡಿ ಹೇಳಿದ್ದೀವಿ. ಮೇಲು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ ಕೇಸು ಡಿ ಸಿ ಅವರು ಅದಕ್ಕೆ ಸ್ಪಂದನೆ ಕೊಡ್ತಾರೆ ಅಂತ ನಮ್ಮ ಆಶಾಭಾವನೆ ಇದೆ. ಅದು ಅದು ಆಗಲಿಲ್ಲ ಅಂತೇಳಿದರೆ ಮುಂದೆ ಡಿ ಎಮ್ ಎ ಆಫೀಸ್ ಬೆಂಗಳೂರಿಗೆ ಮೇಲನ್ನು ಹಾಕಿ ಅಂತೇಳಿ ಅಲ್ಲಿ ಹೇಳಿದ್ದೀವಿ ನಾವು. ಮುಂದಿನ ಹೋರಾಟ ನಿರಂತರವಾಗಿ ಇರುತ್ತೆ. ಅವನು ತೆಗೆಯೋ ಮಟ್ಟ ನಾವು ನಿದ್ದೆ ಸಹಿತ ಮಾಡಲ್ಲ ಅಂತೇಳಿ ಶಪಥ ಮಾಡ್ತಾಯಿದ್ದೀವಿ ನೋಡಿರಿ ಸದಸ್ಯರೆಲ್ಲರೂ ಸೇರಿ.
ಸುಮಾರು ದಿನಗಳಿಂದ ಶಾಸಕರಲ್ಲಿ ಇದೊಂದು ಜನರ ಎಲ್ಲ ಮುಂಡಗೋಡು ಜನತೆಯು ಜನತೆಯವ್ರದ್ದು ಒಂದು ಬೇಡಿಕೆ ಇತ್ತು. ಪಟ್ಟಣ ಪಂಚಾಯಿತಿ ಒಂದು ಜನರ ಸೇವೆಯಾಗಿ ಇದ್ದಿದ್ದು ಅದು ಆ ಥರ ಆಗ್ತಾಯಿಲ್ಲ. ಯಾಕಂತ ಕೇಳ್ತಾ ಇದ್ದರೆ, ಈ ಮುಚ್ಚಂಡಿ ಈ ಥರ ಜನರಿಗೆ ಆ ಥರ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತೇಳಿ ಜನರ ಒಂದು ಒತ್ತಡದಿಂದ ಜನಸಾಮಾನ್ಯ ಸಭೆಯಲ್ಲಿ ಸಾಹೇಬರಿಗೆ ಎಲ್ಲ ದೂರುಗಳು ನೀಡಿದರು. ಆ ಒಂದು ಕಾರಣಕ್ಕಾಗಿ ಶಾಸಕರು ಅವರಿಗೆ ವರ್ಗಾವಣೆ ಶಿಫಾರಸು ಮಾಡಿದ್ದಾರೆ. ಇದಕ್ಕೆ ಶಿವರಾಮ ಹೆಬ್ಬಾರಿಯವರಿಗೆ ಜನತೆಯ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಒಳ್ಳೆಯದಾಗಲಿ.
ಮುಚ್ಚಂಡಿಯವರು ಟ್ರಾನ್ಸ್ಫರ್ ಆಗಿದ್ದು ಜನಪರವಾಗಿ ಆಗಿದೆ, ಒಳ್ಳೆಯದಾಗಿದೆ.
ಇದೆ, ಇದು ಒಳ್ಳೆಯದಾಗಲಿ.
Audio Jungle.